ಫ್ರೆಂಡ್ ಅನ್ನೋದಕ್ಕಿಂತ
ದೇವಸ್ಥಾನದ ಹತ್ರ ಬಂದ್ವಿ. ಎಲ್ಲರೂ ವಿಡಿಯೋ ಮಾಡ್ಕೊಳ್ ಹಾಯ್ ಮಾಡು ಮಗ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 12:30. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೊರಟಿದೀವಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗಲೇ ನಿಮ್ಮೆಲ್ಲರಿಗೂ ಗೊತ್ತಾಗಿರತ್ತೆ ನಾವು ಎಲ್ಲಿಗೆ ಹೊರಟಿದೀವಿ ಅಂತ. ಉಪನಯನಕ್ಕೆ ಹೊರಟಿರೋದು. ಅಕ್ಕನ ಅಣ್ಣನ ಮಗಂದು ಉಪನಯನ ಇದೆ. ಅಕ್ಕ ಅಂತಂದ್ರೆ ನನಗೆ ಯೂಟ್ಯೂಬ್ ಮುಖಾಂತರ ಪರಿಚಯ ಆಗಿದ್ದು. ಹತ್ತತ್ರ ನನಗೆ ಅಕ್ಕನ ಪರಿಚಯ ಆಗಿ 3 ವರ್ಷ ಆಯ್ತು. ತುಂಬಾ ಕಷ್ಟದಲ್ಲಿ ನಮ್ಮನ್ನ ಕೈ ಹಿಡ್ದಂತವ್ರು. ಮುಂದೇನು ಅನ್ನುವಂತಹ ಕ್ವಶನ್ ಮಾರ್ಕ್ ಇತ್ತು. ಅಂತಹ ಸಮಯದಲ್ಲಿ ನಮ್ಮನ್ನ ಕೈ ಹಿಡ್ದಿದ್ದು ಅಕ್ಕ. ಅವರನ್ನು ಕೂಡ ಪರಿಚಯ ಮಾಡಿಸ್ತೀನಿ. ನನ್ಗೆ ಯಾವತ್ತೂ ಕೂಡ ಅವಕಾಶ ಸಿಕ್ಕಿರ್ಲಿಲ್ಲ. ಇವತ್ತಿನ ದಿನ ಖಂಡಿತ ನಿಮ್ಗೂ ಕೂಡ ಅಕ್ಕನನ್ನ ತೋರಿಸ್ತೀನಿ. ಬಹಳ ದಿನದಿಂದ ಹೇಳ್ತಾ ಇದ್ರು ಅಣ್ಣನ ಮಗನ ಉಪನಯನ ಇದೆ ಬನ್ನಿ ವಿದ್ಯಾ ಅಂತ. ಹಾಗಾಗಿ ಹೊರಟಿದೀವಿ. ಸ್ವಲ್ಪ ಲೇಟ್ ಆಯ್ತು, ಬೇಗನೆ ಬನ್ನಿ ಅಂತ ಹೇಳಿದ್ರು. ನಮ್ದೇ ಆದಂತಹ ಕೆಲ್ಸಗಳಿರ್ತದಲ್ವಾ ಮನೆಯಲ್ಲಿ. ಪ್ರತಿದಿನ ವಿಡಿಯೋ ಹಾಕ್ಬೇಕು ಅಂತಂದ್ರೆ ಅದ್ರ ಹಿಂದೆ ಅಷ್ಟೇ ಎಫರ್ಟ್ ಅನ್ನ ಹಾಕಿರ್ಬೇಕು. ಒಂದು ವಿಡಿಯೋದ ಹಿಂದೆ ಸಾಕಷ್ಟು ಕೆಲಸ ಇರತ್ತೆ. ಹಾಗಾಗಿ ಕೆಲಸ ಎಲ್ಲ ಮುಗಿಸಿ ಹೊರಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಬನ್ನಿ, ನಿಮ್ಮನ್ನು ಕೂಡ ಜೊತೆನಲ್ಲಿ ಕರ್ಕೊಂಡು ಹೋಗ್ತೀನಿ. ನನ್ಗೆ ಏನೇ ಒಂದು ಚಿಕ್ಕ ಸಮಸ್ಯೆ ಆದ್ರೂ ಮೊದ್ಲಿಗೆ ಫೋನ್ ಮಾಡೋದು ನನ್ನ ಅಕ್ಕಗೇನೆ. ಅಕ್ಕ ನನ್ಗೆ ಈ ತರ ಒಂದು ಸಮಸ್ಯೆ ಆಯ್ತು, ಈ ತರ ಒಂದು ಕಷ್ಟದಲ್ಲಿ ಇದ್ದೀನಿ, ಅಥವಾ ಹಾಸ್ಪಿಟಲ್ಗೆ ಹೋಗಿ ಬರ್ಲಿ, ರಿಪೋರ್ಟ್ ಏನೇ ಬರ್ಲಿ, ಮೊದ್ಲಿಗೆ ನಾನು ಫೋನ್ ಮಾಡೋದು ಅವರಿಗೇನೆ, ಅವರಿಂದ ಸೊಲ್ಯೂಷನ್ <laughs> ಕೇಳೋದಕ್ಕೆ. ಅಂದ್ರೆ 3 ವರ್ಷದಿಂದ ಪರಿಚಯ ಇದ್ರೂನು ನಮ್ಗೆ ಅಂದ್ರೆ ಎಲ್ಲೋ ಒಂದ್ ಕಡೆ ನನ್ಗೆ ಫ್ರೆಂಡ್ ಅನ್ನೋದಕ್ಕಿಂತ ಒಳ್ಳೆ ಅಕ್ಕ ಸಿಕ್ಕಿದ್ದಾರೆ ಅಂತಾನೆ ಹೇಳ್ಬಹುದು. ಯಾವಾಗ್ಲೂ ನಮ್ಗೊಂದು ಒಳ್ಳೇದನ್ನ ಬಯಸುವಂತವ್ರು. ಇವಿಷ್ಟನ್ನ ಹೇಳುವಂತಹ ಅವಕಾಶ ನನ್ಗೆ ಯಾವ ವ್ಲಾಗಲ್ಲೂ ಸಿಕ್ಕಿರ್ಲಿಲ್ಲ. ಹಾಗಾಗಿ ಮೊದ್ಲಿಗೆ ಮಾತಾಡ್ಕೊಂಡ್ಬಿಟ್ಟೆ ನಾನು. ಇವಾಗ ಹೊರಡೋದೇನೆ. ಕೌಲಕ್ಕಿನಲ್ಲಿ ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಬನ್ನಿ. ಉಪನಯನ ಇರೋದು ಗುಂಡ್ಬಳ ದೇವಸ್ಥಾನದಲ್ಲಿ. ಒಂದು ಅರ್ಧ ಗಂಟೆ ಬೇಕಾಗಬಹುದು ಇಲ್ಲಿಂದ ಹೋಗೋದಕ್ಕೆ. ಬನ್ನಿ, ಕೌಲಕ್ಕಿ ದಾಟ್ ಬಂದ್ವಿ ನಾವು. ಸ್ವಲ್ಪ ಹೊತ್ತು ಇಲ್ಲಿ ಗಾಡಿನ ನಿಲ್ಸೋಣ ಅಂತ. ನಮ್ಗೆ ಹೋಗ್ತಾ ಹೋಗ್ತಾ ಮಾತಾಡೋದಕ್ಕಾಗೋದಿಲ್ಲ, ಹಾಗಾಗಿ.
ಇದ್ ಬಂದು ಗೇರ್ಸೊಪ್ಪ ರೂಟು. ಹಡಿನಬಾಳ್ ಬ್ರಿಡ್ಜ್ ಹತ್ರನೇ ಒಂದು ಕಮಾನ್ ಕಾಣ್ಸತ್ತೆ ಮೇಲ್ಗಡೆ ರೂಟಿಗೆ ಹೋಗೋದಕ್ಕೆ. ಅಲ್ಲಿಂದ ಸೀದಾ ಹೋದ್ರೆ ಆಯ್ತು ದೇವಸ್ಥಾನಕ್ಕೆ. ಮುಖ್ಯ ಪ್ರಾಣ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ ಅಂತ ಹೇಳಿದ್ರು ಅಕ್ಕ. ನಾನು ಈ ಕಡೆ ಬರ್ತಾ ಇರೋದು ಇದೇ ಮೊದಲನೇ ಬಾರಿಗೆ ಈ ರೂಟಲ್ಲಿ ಬರ್ತಾ ಇರೋದು. ಫುಲ್ ಹಳ್ಳಿ ಇಲ್ಲಿ, ಹಳ್ಳಿ ತರ ಏನೋ ಒಂಥರ ತುಂಬಾ ಚಂದ ಅಂತ ಅನ್ಸ್ತಾ ಇತ್ತು. ತಣ್ಣಗೆ ಗಾಳಿ ಬೀಸ್ತಾ ಇತ್ತು ಇಷ್ಟು ಬಿಸ್ಲಿದ್ರೂನು. ಇಲ್ಲಿ ಹೋಗ್ತಾ ಒಂದು ವ್ಯೂ ಪಾಯಿಂಟ್ ಕೂಡ ಕಾಣಿಸುತ್ತೆ.
ಲೇಟ್ ಆಗ್ಬಿಟ್ಟಿತ್ತು ಅಂತ ನಾವು ಮತ್ತೆ ಗಾಡಿನ ನಿಲ್ಸೋದಕ್ ಹೋಗ್ಲಿಲ್ಲ. ಬರ್ತಾ ನೋಡೋಣ, ವಿಡಿಯೋ ಮಾಡ್ಕೊಂಡ್ ಬಂದ್ರೆ ಆಯ್ತು ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಪ್ಲೇಸ್ ಎಲ್ಲಾನು. ಇಲ್ಲಿ ಮನೆಗಳಿದೆ, ತುಂಬಾ ದೂರ ದೂರಕ್ಕೆ ಒಂದೊಂದು ಮನೆ ಇದೆ ಇಲ್ಲಿ. ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಗಾಡಿ ಎಲ್ಲ ಗ್ರೌಂಡ್ ಅಲ್ಲಿ ಪಾರ್ಕಿಂಗ್ ಮಾಡಿದ್ರು. ನಾವು ಕೂಡ ಗಾಡಿನ ಇಟ್ಬಿಟ್ಟು ದೇವಸ್ಥಾನದ ಕಡೆ ನಡ್ಕೊಂಡು ಹೋಗ್ತಾ ಇದೀವಿ. ನಾನು ಇದುವರೆಗೂ ಇಲ್ಲಿ ಬಂದಿರ್ಲಿಲ್ಲ ದೇವಸ್ಥಾನಕ್ಕೆ, ನಮ್ಮನೆಯವರು ನೋಡಿದ್ರಂತೆ. ಇವಾಗ ನಾವು ಉಪನಯನ ಹಾಲಿಗೆ ಎಂಟರ್ ಆಗ್ತಾ ಇದೀವಿ. ನಾವು ಬರುವಷ್ಟರಲ್ಲಿ ಕಾರ್ಯಕ್ರಮ ಎಲ್ಲ ಮುಗ್ದಿತ್ತು. ಕೆಲವೊಂದಿಷ್ಟು ಶಾಸ್ತ್ರಗಳಿರತ್ತೆ ಉಪನಯನ ಅಂತಂದಾಗ. ಶಾಸ್ತ್ರಗಳೆಲ್ಲ ಮುಗ್ದಿತ್ತು, ಎಲ್ಲರೂ ಗಿಫ್ಟ್ ಕೊಡೋದಕ್ ಹೋಗ್ತಾ ಇದ್ರು. ನಾವು ಜಸ್ಟ್ ಬಂದಿದ್ದಲ್ವಾ, ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಗಿಫ್ಟ್ ಕೊಟ್ಬಿಟ್ಟು ಹೋದ್ರೆ ಆಯ್ತು ಅಂತ ಕೂತ್ಕೊಂಡಿದೀವಿ. ಹಾಗೆ ಅಲ್ಲಿ ಕೂತಾಗ ಸುಮಾರು ಜನ ನನ್ಗೆ ಮಾತಾಡ್ಸಿದ್ರು, ನೀವು ವಿದ್ಯಾ ವ್ಲಾಗ್ಸ್ ಅವರಲ್ವಾ, ಯೂಟ್ಯೂಬ್ ಮಾಡ್ತೀರಿ ಅಲ್ವಾ ಅಂತೆಲ್ಲಾನು. ತುಂಬಾ ಖುಷಿ ಆಯ್ತು. ನೀವು ನನ್ನನ್ನ ನೋಡಿ ಮಾತಾಡ್ಸ್ತೀರಲ್ವಾ, ನೀವು ಮಾತಾಡ್ಸ್ದಾಗ್ಲೇ ನನಗ್ ಗೊತ್ತಾಗೋದು. Thank you so much ನಿಮ್ಮೆಲ್ಲರಿಗೂ. ಈ ದೇವಸ್ಥಾನಕ್ಕೆ ಬಂದ್ವಿ. ಹಾಗೇನೆ ಮೊದ್ಲಿಗೆ ಕೈ ಮುಗ್ದು ಹೋಗಿದ್ವಿ. ಎಲ್ಲರೂ ವಿಡಿಯೋ ಮಾಡ್ಕೊಳ್ತಾ ಇದ್ರು ಅಂತ ನಾವು ಕೂಡ ವಿಡಿಯೋ ಮಾಡ್ಕೊಂಡ್ವಿ. ಮೊದ್ಲಿಗೆ ವಿಡಿಯೋ ಮಾಡ್ಕೊಂಡಿರ್ಲಿಲ್ಲ ನಾವು. ಶ್ರೀ ಮುಖ್ಯ ಪ್ರಾಣ ಲಕ್ಷ್ಮೀ ವೆಂಕಟೇಶ ದೇವ ಹೊನ್ನಾವರ ಅಂತ ಇದೆ. ಬಹಳಷ್ಟು ಜನ ಊಟಕ್ಕೆ ಹೋಗ್ತಾ ಇದ್ರು, ಹಾಗೆ ಬರ್ತಾ ಇದ್ರು ಕೂಡ, ಅಂದ್ರೆ ಉಪನಯನ ಹಾಲಿಗೆ ಕೂಡ ಬರ್ತಾ ಇದ್ರು. ನಾವು ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಹಾಗೆ ಊಟದ ಹಾಲಿಗೆ ಹೋಗೋಣ ಅಂತ ಹೊರಟ್ವಿ.
ಹಾಯ್ ಮಾಡು ಮಗ. ತಮ್ಮ ಎಲ್ಲಿ?
ತಮ್ಮ ಅಲ್ಲಿ.
ತಮ್ಮ ಅಲ್ಲಿ. ಮಮ್ಮಿ ಎಲ್ಲಿ?
ಮಮ್ಮಿ ಅಲ್ಲಿ.
ಅಕ್ಕ ಮಗಳು ಇವಳು, ಇವಳ ಹೆಸರು ನವ್ಯ ಅಂತ. ಅಕ್ಕ ಮತ್ತೆ ಅಕ್ಕ ಮನೆಯವರು, ಹಾಗೇನೆ ನವ್ಯ. ಪಾಪು ಮಿಸ್ ಆಗಿದ್ದಾನೆ, ಪಾಪು ಮಲ್ಕೊಂಡಿದ್ದ. ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ ಅಕ್ಕ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲೇನೆ, ಇವ್ರೇನೆ ನವಮಿ ಅಕ್ಕ. ನವಮಿ ಅಕ್ಕನ ಅಣ್ಣನ್ ಮಗನ ಉಪನಯನ ಆಗಿತ್ತು. ಅಕ್ಕನ ಅಮ್ಮ ಮತ್ತೆ ಅಪ್ಪ ಎಲ್ಲ ಪರಿಚಯ ಇದ್ದಾರೆ ನಮ್ಗೆ. ಅಣ್ಣ ಅತ್ತಿಗೆನ ನೋಡಿದ್ದು ನಾನು ಇದೇ ಮೊದಲನೇ ಬಾರಿಗೆ, ಇವತ್ತೇನೆ ನೋಡಿದ್ದು. ಹಾಗೆ ಇವಾಗ ಊಟದ ಹಾಲಿಗೆ ಬಂದು ಕುತ್ಕೊಂಡಿದ್ವಿ. ಇವಾಗ ಊಟ ಮಾಡ್ಬೇಕು. ಊಟ ಎಲ್ಲ ಮುಗಿಸಿ ಅಕ್ಕಗೆ ಭೇಟಿಯಾಗಿ ಅಲ್ಲಿಂದ ಹೊರಟ್ವಿ.
ಊಟ ಎಲ್ಲ ಮುಗಿಸಿ ಹೊರಟ್ವಿ ಅಲ್ಲಿಂದ. ಇವಾಗ ಸೀದಾ ಮನೆಗೇನೆ. ಏನ್ ಬಿಸಿಲು ಅಂತೀರಿ, ಸಿಕ್ಕಾಪಟ್ಟೆ ಬಿಸಿಲು. ಗಾಡಿ ಎಲ್ಲ ಫುಲ್ ಬಿಸಿ ಬಿಸಿ.
ಗಾಡಿ ಬಿಸಿಲಲ್ಲಿ ಇತ್ತಲ್ಲ?
ಹಾ, ಫುಲ್ ಬಿಸಿಲಲ್ಲಿ ಇತ್ತಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಹೊತ್ತು ಹೀಗೆ.
ಜಾಸ್ತಿ ಏನು ಫಂಕ್ಷನ್ ಹಾಲಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಅಂದ್ರೆ ಎಲ್ಲರೂ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅಷ್ಟೊಂದು ಇಷ್ಟ ಪಡೋದಿಲ್ಲ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ನಾವು ಗಿಫ್ಟ್ ಕೊಡೋದಕ್ಕೆ ಹೋದಾಗ ಯಾರತ್ರಾದ್ರೂ ಮೊಬೈಲ್ ಕೊಡೋಣ ಅಂದ್ರೆ ವಿಡಿಯೋ ಮಾಡಿ ಅಂತ ಕೊಡೋಣ ಅಂತಂದ್ರೆ ಯಾರು ನಮ್ಗೆ ಪರಿಚಯ ಇರ್ಲಿಲ್ಲ. ಅಕ್ಕ ತುಂಬಾ ಬ್ಯುಸಿ ಆಗಿದ್ರು ಇವತ್ತು.
ಓಡಾಟದಲ್ಲಿದ್ರು, ತುಂಬಾ ಅಂದ್ರೆ ತುಂಬಾ ಬ್ಯುಸಿ ಆಗಿದ್ರು. ಹಾಗಾಗಿ ಅಂದ್ರೆ ಜಾಸ್ತಿ ಏನ್ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಈ ಬಿಸ್ಲಿಗೆ ತುಂಬಾ ಬಾಯಾರಿಕೆ ಆಗ್ತಾ ಇತ್ತು. ನಮ್ಮನೆಯವರು ಕೋಲ್ಡ್ ತರೋದಕ್ ಹೋಗಿದ್ದಾರೆ. ಹಾಗೆ ಐಸ್ ಕ್ರೀಮ್ ತರ್ತೀನಿ ಅಂತ ಹೇಳಿದ್ರು. ಐಸ್ ಕ್ರೀಮ್ ತಿಂದ್ರೆ ಇನ್ನ ಬಾಯಾರಿಕೆ ಆಗ್ತದೆ, ಐಸ್ ಕ್ಯಾಂಡಿ ಕೊಡ್ಸ್ರಿ ಅಂತ ಹೇಳಿದ್ದೆ. ಹಾಗೆ ಐಸ್ ಕ್ಯಾಂಡಿ ತಗೊಂಡು ಬರ್ತಾ ಇದ್ದಾರೆ. ಎರಡ್ ತಗೊಂಡಿದ್ರು. ಆಮೇಲೆ ಪಾಪುಗೂ ಕೂಡ ಒಂದ್ ತಗೊಳ್ಳಿ, ನನ್ ಮನೆಯಲ್ಲಿ ಫ್ರಿಡ್ಜ್ ಅಲ್ಲಿ ಇಡ್ತೀನಿ ಅಂತ ಹೇಳ್ದೆ. ಇದ್ ಬಂದು ಮುಗ್ವಾ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಎಂಟರ್ ಆಗೋದು.
ಮುಗ್ವಾ ಸುಬ್ರಹ್ಮಣ್ಯ ದೇವಸ್ಥಾನ. ಅಲ್ಲೇ ಒಂದ್ ಕಡೆ ನಿಂತ್ಕೊಂಡು ಐಸ್ ಕ್ಯಾಂಡಿ ತಿನ್ಕೊಂಡು ಬಂದ್ವಿ. ಇವಾಗ ಸೀದಾ ಮನೆಗೇನೆ. ಸ್ವಲ್ಪ ವಿಂಡೋ ಎಲ್ಲ ಓಪನ್ ಮಾಡಿಡ್ರಿ ಅಂತ ಹೇಳಿದೆ. ಗಾಡಿದು ತಣ್ಣಗೆ ಗಾಳಿ ಬರುತ್ತೆ, ಇಲ್ಲ ಅಂತಂದ್ರೆ AC ಗಾಳಿ ಎಲ್ಲೂ ತಾಗೋದೇ ಇಲ್ಲ, ಫುಲ್ ತಣ್ಣಗೆ ಅಂತ ಅನ್ಸೋದೇ ಇಲ್ಲ. ಈ ಬಿಸಿಲಿಗೋ ಏನೋ ಗೊತ್ತಿಲ್ಲ. ವರ್ಣಕೇರಿ ಸುಬ್ರಹ್ಮಣ್ಯ ರೋಡ್ ಇದು, ಮುಗ್ವಾ ಸುಬ್ರಹ್ಮಣ್ಯ.
ಇದ್ ಬಂದು ಆರೋಳಿ ಘಟ್ಟ ರೋಡು ಸ್ವಲ್ಪ ತಿರುವು ಮುರುವು ಇದೆ. ನನ್ಗೆ ಯಾವಾಗ್ಲೂನು ಭಯ ಈ ರೂಟಲ್ಲಿ ಓಡಾಡುವಾಗ. ಆದ್ರೆ ಹೋಗೋದಕ್ಕೊಂದ್ ರೂಟು ಬರೋದಕ್ಕೊಂದ್ ರೂಟು ಮಾಡಿದ್ದಾರೆ. ಸ್ವಲ್ಪಕ್ ಮಾತ್ರ ಅದಿರೋದು. ಬಸ್ ನೋಡಿ ನಿಧಾನಕ್ಕೆ ಹೋಗ್ತಾ ಇದೆ. ಅಂದ್ರೆ ತುಂಬಾ ಫಾಸ್ಟ್ ಎಲ್ಲ ಹೋಗೋದಕ್ಕಾಗೋದಿಲ್ಲ ಈ ರೂಟಲ್ಲಿ.
ಗಂಟೆ 2:45. ಉಪನಯನ ಮುಗಿಸ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಸೆಕೆ ಅಂತ ಹೇಳ್ಬಿಟ್ಟು ತಲೆನ ಮೇಲ್ಗಡೆ ಕಟ್ಟೋಣ ಕೂದಲೆಲ್ಲಾನು ಅಂತ ಬಿಡಿಸಿದ್ದೆ. ಹಾಗೆ ವ್ಲಾಗ್ ಎಂಡ್ ಮಾಡಿರ್ಲಿಲ್ಲ ಅಂತ ನೆನಪಾಯ್ತು. ಯಾರ ಉಪನಯನಕ್ಕೆ ಹೋಗಿದ್ದೆ ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ ವ್ಲಾಗಲ್ಲಿ. ಅಕ್ಕನ ಮನೆ ಬಂದು ಶಿರಾಲಿ. ನಾನು ಒಂದೆರಡು ಬಾರಿ ಹೋಗಿದ್ದೆ. ಯಾವತ್ತೂ ಕೂಡ ನಿಮಗೆ ಅಕ್ಕನನ್ನ ತೋರಿಸುವಂತಹ ಅವಕಾಶ ಸಿಕ್ಕಿರ್ಲಿಲ್ಲ. ಇವತ್ತು ತೋರಿಸಿದ್ದೀನಿ ವ್ಲಾಗಲ್ಲಿ. ತುಂಬಾ ಖುಷಿ ಆಯ್ತು ಹೋಗಿದ್ದು. ಯಾವಾಗಲೂ ಅಂದ್ರೆ ಹೇಳ್ತಿರ್ತಿದ್ರು ಬನ್ನಿ ಬನ್ನಿ ಅಂತ. ಅಂದ್ರೆ ಏನೇ ಮನೆಯಲ್ಲಿ ಫಂಕ್ಷನ್ ಆದ್ರೂ ಕರೀತಾರೆ. ನನಗೆ ಈ ಕ್ಲೋಸ್ ಸರ್ಕಲ್ಸ್ ಎಲ್ಲ ತುಂಬಾ ಕಡಿಮೆ, ಫ್ರೆಂಡ್ಸು ತುಂಬಾ ಕ್ಲೋಸ್ ಫ್ರೆಂಡ್ಸು ಆ ಥರ ಎಲ್ಲ ತುಂಬಾ ಕಡಿಮೆ. ನನ್ನ ಪರ್ಸ್ನಲ್ ಲೈಫ್ ಎಲ್ಲಾನು ನಾನು ಶೇರ್ ಮಾಡ್ಕೊಳ್ತೀನಿ, ತೀರಾ ನನ್ನ ಕಷ್ಟ ಸುಖ ಎಲ್ಲ ಹಂಚ್ಕೊಳ್ತೀನಿ ಅನ್ನೋದು ಬಹಳ ಬಹಳ ಕಡಿಮೆ. ಆದರೆ ಅಕ್ಕ ಸಿಕ್ಕದಾಗಿಂದಲೂ ನನ್ನ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಆಗಲಿ ಅಥವಾ ನಾನು ಏನೇ ಒಂದು ಕಷ್ಟದಲ್ಲಿ ಇರಲಿ, ನನಗೇನಾದರೂ ಒಂದು ಸೊಲ್ಯೂಷನ್ ಬೇಕಾಗಲಿ, ನಾನು ಮೊದಲಿಗೆ ಫೋನ್ ಮಾಡೋದೇ ಅಕ್ಕಗೆ. ಯಾವಾಗಲೂ ಹೇಳ್ತಿರ್ತಾರೆ ಒಳ್ಳೇದಾಗಬೇಕು ಅಂತ. ನಾನು ಆಗತ್ತೆ ಬಿಡಿ ಅಕ್ಕ ಅಂತಂದ್ರೆ ಹೇಳ್ತಾರೆ, ನಿಮ್ಗೆ ಅರ್ಜೆಂಟ್ ಇಲ್ಲದೆ ಇರ್ಬೋದು, ನನಗೆ ಅರ್ಜೆಂಟ್ ಇದೆ, ನಿಮ್ಗೊಂದು ಒಳ್ಳೇದಾಗಬೇಕು ಅಂತ. ಈ ಥರ ಅಂದರೆ
ನಮ್ಗೆ ಹಾಸ್ಪಿಟಲ್ ಅಡ್ರೆಸ್ ಕೊಟ್ಟಿದ್ದು ಕೂಡ ಅವರೇ.
ಹಾ, ನನಗೆ ಹಾಸ್ಪಿಟಲ್ ಅಡ್ರೆಸ್ ಕೊಟ್ಟಿದ್ದು ಕೂಡ ಅವರೇನೆ, ಉಡುಪಿ ಹಾಸ್ಪಿಟಲ್ದು. ನಾನು ಇವಾಗ ಹೋಗ್ತಾ ಇದ್ದೆ ಅಲ್ವಾ, ಅವರೇನೆ. ಅಕ್ಕಗೂ ಕೂಡ ಅಲ್ಲಿ ಹೋಗೇನೆ ಆಗಿದ್ದು ಎರಡು ಮಕ್ಕಳು. ಎಲ್ಲ ಕಡೆ ಮೆಡಿಸಿನ್ ಮಾಡಿಬಿಟ್ಟು ಆಮೇಲೆ ಉಡುಪಿಗೆ ಹೋಗಿದ ನಂತರನೇ ಮೊದಲಿಗೆ ಮಗಳು, ಇವಾಗ ಮಗ ಇರೋದು. ಯೂಟ್ಯೂಬಿಗೆ ಬಂದಮೇಲೆ ನಾನು ಸಾಕಷ್ಟು ಒಳ್ಳೊಳ್ಳೆ ಜನರ ಪರಿಚಯ ಆಗಿದೆ, ಸಾಕಷ್ಟು ಒಳ್ಳೇದು ಬಯಸುವವರು ಸಿಕ್ಕಿದ್ದಾರೆ, ಒಳ್ಳೆ ಜನಗಳು ಸಿಕ್ಕಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕಲ್ವಾ?
ಅಲ್ಲಿ ಹೋದಾಗಲೂ ಕೂಡ ತುಂಬ ಜನ ಮಾತಾಡಿಸಿದ್ರು ಅಲ್ಲ, ಶಿರೂರ್ನವರು, ಕಾರವಾರದವರು.
ಅಲ್ಲಿ ಈಗಾಗಲೇ ನಾನು ವ್ಲಾಗಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋದಾಗಲೂ ಕೂಡ ತುಂಬ ಜನ ಸಿಕ್ಕಿದ್ರು. ಆದರೆ ಎಲ್ಲರೂ ಕೂಡ ಆನ್ ಸ್ಕ್ರೀನ್ ಬರೋದಕ್ಕೆ ಇಷ್ಟಪಡೋದಿಲ್ಲ. ನನ್ನ ಸೆಲ್ಫಿ ಎಲ್ಲ ತಗೊಳ್ತಾರೆ, ನೀವು ಬರ್ತೀರಿ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಸಾಮಾನ್ಯವಾಗಿ ಯಾರು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟಪಡೋದಿಲ್ಲ.
ಹ್ಞೂ ಹ್ಞೂ
ನಾನು ಯಾರಿಗೂ ಬಲವಂತ ಮಾಡೋದಿಲ್ಲ, ಅಂದರೆ ಅವ್ರಿಗಿಷ್ಟ ಇಲ್ಲ ಅಂತಂದರೆ ಬೇಡ, ಇನ್ನೇನಕ್ಕೆ ಬಲವಂತ ಮಾಡೋದು ಅಂತ.
ಹ್ಞೂ ಅವ್ರವ್ರ ಚಾಯ್ಸ್ ಅದು.
ಹೌದು, ಇವಿಷ್ಟು.
ಹ್ಞೂ
ತುಂಬ ಖುಷಿ ಆಯಿತು ಇವತ್ತು ಫಂಕ್ಷನಿಗೆ ಹೋಗಿ ಬಂದಿದ್ದು. ಅಕ್ಕಗೂ ಕೂಡ ಖುಷಿ ಆಯಿತು, ಬಂದ್ರಿ ಅಲ್ವಾ ಅಂತ ಹೇಳ್ತಾ ಇದ್ರು.
ಹ್ಞೂ
ಅಕ್ಕ ಈ ವ್ಲಾಗ್ ನೋಡ್ತಾ ಇದ್ರೆ thank you so much. ಈ ಥರ ಆಪರ್ಚುನಿಟಿ ನನಗೆಲ್ಲೂ ಸಿಕ್ಕಿರಲಿಲ್ಲ ನಿಮಗೆ ಒಂದು thanks ಹೇಳೋದಕ್ಕೆ. Thank you so much ಅಕ್ಕ. ಈ ಬಾಂಡಿಂಗ್ ನನ್ನ ಕೊನೆ ಉಸಿರಿರುವವರೆಗೂ ಇರಲಿ ಅಂತ ಕೇಳ್ಕೊಳ್ತೀನಿ. ತುಂಬ ಖುಷಿ ಇದೆ ನನಗಂತೂ. ಅಕ್ಕ ಅವ್ರ ಮಕ್ಳ ಹತ್ರ ಎಲ್ಲ ನಮಗೆ ಮಾಮಿ ಮತ್ತು ಮಾಮ ಅಂತ ಕರೀಸ್ತಾರೆ, ಮಾಮಿ ಮಾಮ ಅಂತಾನೆ ಕರೀಸ್ತಾರೆ.
ಮಾಮ. ಹ್ಞೂ
ಪುಟ್ಟಿ ಹೋದ ಕೂಡಲೇ ಮಾಮಿ ವಿದ್ಯಾ ಮಾಮಿ ಅಂತ ಹೇಳ್ತಿದ್ಲು.
ಹ್ಞೂ
ಖುಷಿ ಇದೆ, ನನಗೊಂದು ಒಳ್ಳೆ ಅಕ್ಕ ಸಿಕ್ಕಿದ್ದಾರೆ.
ಹ್ಞೂ ಗಂಜಿ ಮಾಡಿದ್ಯಾ?
ಇಲ್ಲ,
ಹ್ಞೂ
ಪಾಪುಗೆ ತಂದ ಐಸ್ ಕ್ಯಾಂಡಿನ ಫ್ರಿಜ್ಜಲ್ಲಿಟ್ಟೆ, ಪಾಪುಗೂ ಒಂದು ತಗೊಂಡಿದ್ವಿ. ಹಾಗೆ ಇವಾಗ ಇವ್ರು ಏನು ಹೇಳ್ತಾ ಇದ್ರು ಅಂತಂದ್ರೆ, ಪುಟ್ಟಿಗೇನು ತಗೊಂಡು ಹೋಗ್ಲಿಲ್ಲ ಅಲ್ವಾ ಅಂತ ಹೇಳ್ತಾ ಇದ್ರು.
ಪುಟ್ಟಿಗೇನು ತಗೊಂಡೋಗಿಲ್ಲ ಆಗಿರಲ್ಲ.
ಅಂದ್ರೆ ಚಾಕ್ಲೇಟ್ ಏನಾದ್ರೂ ತಗೊಂಡು ಹೋಗ್ಬೇಕಾಗಿತ್ತಂತೆ. ತುಂಬಾ ರಶ್ ಇರ್ತಾರಲ್ವಾ, ಒಬ್ರು ತಿಂದಿದ್ ನೋಡಿ ಇನ್ನೊಬ್ರಿಗೆ ಆಸೆ ಆಗ್ತದೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಹೋಗಿದ್ದಾಗಿತ್ತು. ಅಂದ್ರೆ ನಾವು ಒಂದೆರಡು ತಗೊಂಡು ಹೋಗೋದು, ಎಲ್ಲ ಮಕ್ಕಳು ಒಟ್ಟಿಗಿದ್ರೆ ಆಮೇಲೆ.
ಹ್ಞೂ ಹ್ಞೂ.
ಇವಾಗ ನಾನು ಸೀರೆ ಎಲ್ಲ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಇದೊಂದು ಚಿಕ್ಕ ವ್ಲಾಗ್ ಆದ್ರೂ ಸರಿ, ಈ ವ್ಲಾಗನ್ನೇ ಸಪ್ರೇಟ್ ಹಾಕುವ ಅಂತ ಹೇಳ್ಬಿಟ್ಟು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಸಿಗೋಣ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.